Hello guys, welcome back to my vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಆ್ಯಂಡ್ ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ನಾವು ಬ್ಯಾಂಗ್ಳೂರು ಹೋಗ್ತಾ ಇದ್ದೀವಿ. ಬ್ಯಾಂಗ್ಳೂರಲ್ಲಿ ಒಂದು ಫಂಕ್ಷನ್ ಇತ್ತು, ಮತ್ತು ಒಂದು ತುಂಬ ದಿನ ಆಗಿತ್ತು ಬ್ಯಾಂಗ್ಳೂರು ಹೋಗಿ, ಅದಕ್ಕೆ ಹೊರಟಿದ್ದೀವಿ. ಸೊ ಇವತ್ತು ನಾವು ಟ್ರೈನಿಗೆ ಹೋಗ್ತಾ ಇದ್ದೀವಿ. ಯೂಶ್ವಲಿ ಬಸ್ಸಿಗೆ ಹೋಗ್ತಿದ್ವಿ, ಫ್ರೀ ಬಸ್ ಇರ್ತಿತ್ತಲ್ಲ. ಬಟ್ ಈ ಸತಿ ರಮ್ಯಾ ಪಾಪಣ್ಣಿ ಒಂದು ಸತಿನೂ ಟ್ರೈನ್ ಹತ್ತೇ ಇಲ್ಲ. ಸೊ ಈ ಸತಿ ಟ್ರೈನಲ್ಲಿ ಹೋಗೋಣ ಅಂತ ಹೇಳಿದ್ಲು ಅಂತ ನಾವು ಟ್ರೈನಿಗೆ ಹೊರಟ್ವಿ. ಮಧ್ಯಾಹ್ನ ಟೈಮ್ ಹೊರಟ್ರೆ ಟ್ರೈನ್ ಫುಲ್ ಖಾಲಿ ಇರುತ್ತೆ. ಸೊ ನಾವು ಮಧ್ಯಾಹ್ನ ಟೈಮ್ ಹೊರಟಿದ್ರಿಂದ ಫುಲ್ ಖಾಲಿ ಇತ್ತು. ಆ್ಯಂಡ್ ಪಾಪಣ್ಣಿ ಅಷ್ಟೇ ಸಖತ್ ಎಂಜಾಯ್ ಮಾಡಿದ್ಲು. ಅವಳಿಗೆ ಟ್ರೈನು ಜರ್ನಿ ತುಂಬ ಇಷ್ಟ ಆಯಿತು. ಆ್ಯಂಡ್ ಟ್ರೈನಲ್ಲಿ ಹೋಗ್ತಾ ಅಲ್ಲೇ ಹಾಲು ಕುಡ್ಕೊಂಡು ಸ್ವಲ್ಪ ಹೊತ್ತು ಮಲ್ಕೊಂಡ್ಲು. ಆಮೇಲೆ ನಾವು ಸ್ವಲ್ಪ ಹೊತ್ತು ಆದಮೇಲೆ ಮದ್ದೂರು ವಡೆ ಬಂತು, ತೊಗೊಂಡು ತಿಂದ್ವಿ. ಬಿಸಿ ಬಿಸಿ ಇತ್ತು, ಚೆನ್ನಾಗಿತ್ತು. ಬ್ಯಾಂಗ್ಳೂರು ಹೋದ್ಮೇಲೆ ಸ್ವಲ್ಪ ಹೊತ್ತು ಮನೇಲಿ ರೆಸ್ಟ್ ಮಾಡಿ ಸಂಜೆ ಶ್ರೇಯು ಒಂದು ರೌಂಡ್ ಹೊರಗಡೆ ಕರ್ಕೊಂಡು ಹೋಗಿದ್ದ. ಸೊ ನಾನು, ರಮ್ಯಾ, ಶ್ರೇಯು, ಪಾಪಣಿ ನಾಲ್ಕು ಜನ ಹೋಗಿದ್ವಿ. ಈ ಟೈಮಲ್ಲಿ ನಾನು ಚೆರಿನ ತುಂಬ ಮಿಸ್ ಮಾಡಿಕೊಂಡೆ. ಯಾಕಂದರೆ ನಮ್ಮ ಚೆರಿಗೆ ಫ್ರೆಂಚ್ ಫ್ರೈಸ್ ಈ ಥರ ಹೊರಗಡೆ ಹೋಗೋದು ಎಲ್ಲ ಸಖತ್ ಇಷ್ಟ. ಪಾಪ ಬಿಟ್ಬಿಟ್ಟು ಬಂದಲ್ಲ ಅಂತ ತುಂಬ ಹೊಟ್ಟೆ ಉರಿತಿತ್ತು. ಬಟ್ ಅವನ್ನ ಕರ್ಕೊಬರೋಕ್ಕೂ ಆಗಲ್ಲ, ಅವ್ನು ತುಂಬ ಹಿಂಸೆ ಕೊಡ್ತಾನೆ, ಒಬ್ಬಳೇ ನೋಡ್ಕೊಳ್ಳೋಕೆ ಕಷ್ಟ ಆಗುತ್ತೆ ಅಂತ ಬಿಟ್ಟು ಬಂದೆ. ಆಮೇಲೆ ನಾನು ಮತ್ತು ಶ್ರೇಯು, ರಮ್ಯಾ ಮೂರೇ ಜನ ನಾವು ಮೂವಿಗೆ ಹೋಗಿದ್ವಿ, ಅಮರನ್ ಮೂವಿಗೆ. ಮೂವಿ ಅಂತೂ ತುಂಬ ಚೆನ್ನಾಗಿತ್ತು. ಇನ್ನೂ ಒಂದು ಸತಿ ನೋಡಬೇಕು ಅನಿಸ್ತಿದೆ ನನಗೆ. ಥಿಯೇಟರಲ್ಲೇ ನೋಡಬೇಕು ಈ ಮೂವಿನ, ಅಷ್ಟು ಚೆನ್ನಾಗಿದೆ ಈ ಮೂವಿ.
Relationship with my love.
Amaran movie ನೋಡಿ ಅಳದೇ ಇರೋರೇ ಇಲ್ಲ ಅನಿಸುತ್ತೆ. ನಾವಂತೂ ಬಿಕ್ಲಿಸ್ಕೊಂಡು ಬಿಕ್ಲಿಸ್ಕೊಂಡು ಅತ್ತಿದ್ದೀವಿ. ಆ್ಯಂಡ್ ಇಡೀ ಥಿಯೇಟ್ರಲ್ಲಿ ಯಾರನ್ನ ನೋಡಿದ್ರು ಅಳ್ತಾಯಿದ್ರು. ಸೊ ಅಷ್ಟು ಫೀಲ್ ಆಗುತ್ತೆ ಈ ಮೂವಿ, ಸಕ್ಕತ್ತಾಗಿದೆ. ಇನ್ನೂ ಒಂದು ಸತಿ ಥಿಯೇಟರಲ್ಲಿ ನೋಡಬೇಕು ಅನಿಸಿದೆ ನನಗೆ, ಅಷ್ಟು ಚೆನ್ನಾಗಿತ್ತು. ಆ್ಯಂಡ್ ಇದು ನೆಕ್ಸ್ಟ್ ಡೇ ನಾವು ಮದುವೆಗೆ ರೆಡಿಯಾಗಿ ಹೋಗ್ತಿದ್ದೀವಿ. ಆ್ಯಂಡ್ ಕ್ಯಾಬ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಮದುವೆ ಇರೋದು ಆಂಟಿ ಮನೆ ಹತ್ರನೇ, RR Nagar ನಿಯರೇ. ಸೊ ನಾವು ಹೊರಟ್ವಿ ಈಗ. ಧಾರೆ ಇರೋದು 12:30ಗೆ, ಅದಕ್ಕೆ ನಾವು ಮನೇಲೇ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ವೈಟ್ ಪ್ಯಾಲೇಸಲ್ಲಿ ಮದುವೆ ಇದ್ದಿದ್ದು. ಆ್ಯಂಡ್ ನಮ್ಮ ಪಾಪಣಿನೂ ನೋಡಿ ರೆಡಿಯಾಗಿದ್ದಾಳೆ ಅವಳು.
ಹಾಯ್ ಮಾಡು.
ಎಸ್, ಮದುವೆ ಎಲ್ಲ ಮುಗಿಸಿ ಒಂದಷ್ಟು ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ. ನಮ್ಮತ್ತೆ ಕಸಿನ್ಸ್ ಎಲ್ಲ ಇದ್ದರು. ಸೊ ಎಲ್ಲರ ಜೊತೆ ಫೋಟೋಸ್ ತಗೊಂಡು ಊಟ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಆ್ಯಂಡ್ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ನಂದಿ ಬೆಟ್ಟ ಹೋಗೋಣ ಅಂತ ಹೊರಟಿದ್ದೀವಿ. ಸೊ ನಂದಿ ಬೆಟ್ಟಕ್ಕೆ ಹೋಗೋದು ಸ್ವಲ್ಪ ಲೇಟ್ ಆಯಿತು. ಆ್ಯಕ್ಚುಲಿ 5 ಓ ಕ್ಲಾಕಿಗೆ ಎಲ್ಲರೂ ರೆಡಿ ಇದ್ದರು. ಈವನ್ ಪಾಪಣ್ಣಿನೂ ರೆಡಿ ಮಾಡಿಸಿದ್ಲು ರಮ್ಯಾ, ಅಷ್ಟು ಬೇಗ ರೆಡಿ ಇದ್ವಿ. ಬಟ್ ಶ್ರೇಯು ಕಾರ್ ಬಂದು 5 ಸೀಟರು, ನಾವು 7 ಮೆಂಬರ್ಸ್ ಇದ್ದಿದ್ದರಿಂದ ನಾವು 7 ಸೀಟರ್ದು ಝೂಮ್ ಕಾರ್ ಬುಕ್ ಮಾಡಿದ್ವಿ.
ಬಟ್ ಝೂಮ್ ಕಾರ್ ಅವನು ಡ್ರೈವರ್ ಕೂಡ ತುಂಬ ಲೇಟ್ ಮಾಡಿಬಿಟ್ಟ, ಹಂಗಾಗಿ ನಾವು ಹೊರಟಿದ್ದು ಲೇಟ್ ಆಯಿತು. ಸೊ ಕಾರ್ ತೊಗೊಂಡು ನಾವು ಹೊರಟಾಗ ಅಲ್ಲಿಂದ ಮನೆ ಬಿಟ್ಟಾಗಲೇ 7:30 ಆಗಿತ್ತು. ಸೊ ಹೋಗ್ತಾ ಆನ್ the way ಇಲ್ಲೊಂದು ನೀಲಗಿರಿ ರೋಡ್ ಇತ್ತು, ಎಷ್ಟು ಚೆನ್ನಾಗಿತ್ತು ಗೊತ್ತಾ ನಮಗೆ. ಗೋವಾದು ಪರಾ ರೋಡ್ ನೆನಪಾಯ್ತಿತ್ತು ಇಲ್ಲಿಗೆ ಬಂದಾಗ. ಸೊ ಇಲ್ಲೊಂದಷ್ಟು ಫೋಟೋಸ್ ಎಲ್ಲ ತಗೊಂಡು ಈಗ ನಾವು ಬೆಟ್ಟ ಹತ್ಕೊಂಡು ಹೋಗ್ತಾ ಇದ್ದೀವಿ. ನಂದಿ ಬೆಟ್ಟನ ನಾನು ವೀಡಿಯೋಸಲ್ಲೆಲ್ಲ ನೋಡಿದ್ದೆ ಅಷ್ಟೇ, ನಾನು ಬಂದಿರಲಿಲ್ಲ. ಇದೇ ಫಸ್ಟ್ ಟೈಮ್ ನಂದಿ ಬೆಟ್ಟಕ್ಕೆ ಹೋಗ್ತಾ ಇರೋದು ನಾನು. ಸೊ ತುಂಬ ಫಾಗಿ ಫಾಗಿ ಥರ ಇರುತ್ತೆ ಅಂತೆಲ್ಲ ಅಂದ್ಕೊಂಡು ಹೋದ್ವಿ. ಬಟ್ ನಾವು ಹೋಗೋತ್ತಿಗೆ ಅದೇ ಟೈಮ್ ಆಯ್ತಲ್ಲ, ಸೊ ಹಂಗಾಗಿ ನಮಗೆ ಅಷ್ಟು ಏನು ವ್ಯೂ ಕಾಣಲಿಲ್ಲ.
ನಂದಿ ಬೆಟ್ಟಕ್ಕೆ ನಾವು ಬಂದಾಗಲೇ 9:30 ಈಗ. ಸೊ ಇಷ್ಟೊತ್ತಾದ್ರೂ ಎಷ್ಟು ವೆಹಿಕಲ್ಸ್ ಇದೆ. ಇನ್ನು ಅರ್ಲಿ ಮಾರ್ನಿಂಗ್ ಬಂದಿದ್ರೆ ಇನ್ನೆಷ್ಟು ವೆಹಿಕಲ್ಸ್ ಇರ್ತಿತ್ತು, ಫುಲ್ ಟ್ರಾಫಿಕ್ ಜಾಮ್ ಆಗ್ತಿತ್ತು ಅನ್ಸುತ್ತೆ. ಸೊ ಇವತ್ತು ರಜೆ ಇರೋದ್ರಿಂದ ಸಖತ್ ಜನ ಬಂದಿದ್ದಾರೆ. ಮೇಲೆ ಹತ್ತಬೇಕು ಅನ್ಸುತ್ತೆ. ನಾನು ಇದೇ ಫಸ್ಟ್ ಬಂದಿರೋದು ನಂದಿ ಬೆಟ್ಟಕ್ಕೆ, ನೋಡೋಣ.
ಬಾ ಬೇಡ ಸಾಕು.
ಯಾಕಂತ ಸಾಹಸ ಎಲ್ಲ?
ಅಮ್ಮ ಬ್ಯಾಗ್ ಇದ್ರೆ ಅದು ಕಿತ್ಕೊಳ್ಳುತ್ತೆ.
ಹೇಳು.
ಏ ಪಾಪ, ಇಲ್ಲಿ
ಇಲ್ಲಿ ತಿರ್ಗು, ಇಲ್ಲಿ ತಿರ್ಗು, ಇಲ್ಲಿ ತಿರ್ಗು, ಇಲ್ಲಿ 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 ನನ್ನ ನೋಡು, ಎಲ್ಲ ಬಂದಿದ್ಯಾ? ನಂದಿ ಬೆಟ್ಟ.
ಕೋಚಿ ಎಲ್ಲಿದೆ?
ಕೋಟಿಲ್ಲ.
ಎಲ್ಲಿಗೆ ಬಂದಿದೆ ಹೇಳಿ ನೀನು?
ನಂದಿ
ಚಾಮುಂಡಿ ಬೆಟ್ಟ ಅಲ್ಲ ಇದು, ನಂದಿ ಬೆಟ್ಟ.
ನಂದಿ ಬೆಟ್ಟ.
ಏನಕ್ಕೆ ಬಂದಿದ್ಯಾ ನೀನು? ಆ
ಜಾಲಿ ಜಾಲಿ
ಕೋತಿ ಮೀಟ್ ಮಾಡಕ್ಕೆ? ನಿನ್ ಫ್ರೆಂಡ್ ಅದು? ಒಟ್ಟಿಗೆ ಓದ್ತಿದ್ರಾ? ಡ್ಯಾನ್ಸ್ ಮಾಡೆ ಪಾಪಣಿ.
ಜಾಲಿ ಜಾಲಿ.
ಮಾಡಲ್ಲ.
ಆ್ಯಂಡ್ ನಂದಿ ಬೆಟ್ಟದ ಮೇಲೆ ನೋಡಿ ಮ್ಯಾಪ್ ಹಾಕಿದ್ದಾರೆ ಏನೇನಿದೆ ಅಂತ, ಟೆಂಪಲ್ ಎಲ್ಲ ಇದೆ. ಸೊ ನಾನು ಬೆಟ್ಟ ಅಂದರೆ ಒಂದು ವ್ಯೂ ಪಾಯಿಂಟ್ ಥರ ಇದೆ, ಅದು ಬಿಟ್ಟರೆ ಇನ್ನೇನಿರಲ್ಲ ಅಂದ್ಕೊಂಡಿದ್ದೆ. ಬಟ್ ಮೇಲ್ಗಡೆ ಅಂತೂ ತುಂಬ ಚೆನ್ನಾಗಿದೆ. ಎಂಟ್ರಿ ಟಿಕೆಟ್ ಇದೆ ಇಲ್ಲಿ 30 ರುಪೀಸು. ಆ್ಯಂಡ್ ಮೇಲ್ಗಡೆ ಬಂದಾಗ ಇದೊಂದು ಕೊಳ ಇತ್ತು ನೋಡಿ, ಎಷ್ಟು ಪೀಸ್ಫುಲ್ ಆಗಿತ್ತು ಅಂದರೆ ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಜಾಗ ಅಂತೂ ಸಖತ್ ಚೆನ್ನಾಗಿದೆ. ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ನಂದಿ ಬೆಟ್ಟ ಅಂತೂ ಸಖತ್ ಚೆನ್ನಾಗಿರುತ್ತೆ ಅನಿಸ್ತು. ಆ್ಯಂಡ್ ಇನ್ನೊಂದು ಇಲ್ಲಿ ಫಿಶ್ಗಳಿಗೆ ನಾವು ಪುರಿ ಹಾಕೋದು ನೋಡಿದ್ವಿ, ಕಡಲೆಕಾಯಿ ಹಾಕೋದು ನೋಡಿದ್ವಿ. ಇಲ್ಲೊಬ್ಬರು ಒಂದು ಗೊನೆ ಫುಲ್ಲು ಪಚ್ಚಬಾಳೆಹಣ್ಣು ತಂದು ಹಾಕ್ತಾಯಿದ್ರು. ಇದೇ ಫಸ್ಟ್ ಟೈಮ್ ನಾನು ಪಚ್ಚಬಾಳೆಹಣ್ಣನ್ನ ತಿನ್ನುತ್ತೆ ಫಿಶ್ ಅಂತ ಗೊತ್ತಾಗಿದ್ದು. ಬೆಟ್ಟದ ಮೇಲೆ ಹೋಗ್ಲಿಕ್ಕೆ ಇದೊಂದು ವೆಹಿಕಲ್ ಇತ್ತು, ಅಲ್ಲಿ ವೆಹಿಕಲ್ ಫೆಸಿಲಿಟಿ ಇದೆ. ಸೊ ಇದಂತೂ ಸಖತ್ ಇಷ್ಟ ಆಯ್ತು ನಮಗೆ, ಯಾಕಂದರೆ 3 ಕಿಲೋಮೀಟ್ರ್ ನಡಿಬೇಕಂತೆ, ನಮಗೆಲ್ಲ ನಡೆಯೋಷ್ಟು ಪೇಷನ್ಸ್ ಇಲ್ಲ. ಸೊ ಬೆಟ್ಟ ಹತ್ತಾಗಂತೂ ಆಗಲ್ಲ, ಇಳಿಯೋದು ಬೇಕಾದ್ರೆ ಇಳಿಬೋದೇನೋ, ಹತ್ತಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಈ ವೆಹಿಕಲಲ್ಲಿ ಹೋಗ್ತಾ ಇದೀವಿ. ಪರ್ ಹೆಡ್ 20 ರುಪೀಸ್ ಅಷ್ಟೇ. ಸೊ ಕರ್ಕೊಂಡೋಗಿ ಅಲ್ಲಿ ಮೇಲ್ಗಡೆ ಬಿಡ್ತಾರೆ. ಅದಾದಮೇಲೆ ಅಲ್ಲಿ ಟೆಂಪಲ್ ಎಲ್ಲ ನೋಡಿಕೊಂಡು ನಾವು ಆಮೇಲೆ ಮತ್ತೆ ಬಂದರೆ ಮತ್ತೆ ಪುನಃ ಆ ಕಡೆಯಿಂದನೂ ಅದೇ ಥರ ವೆಹಿಕಲ್ಸ್ ಇರುತ್ತೆ, ವೆಹಿಕಲಲ್ಲಿ ಬರ್ಬೋದು. ಸೊ ಈಗ ಟೆಂಪಲ್ ಹತ್ರ ಬಂದ್ವಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ತಣ್ಣಗಿತ್ತು, ತಣ್ಣಗೆ ಗಾಳಿ ಬೀಸ್ತಿತ್ತು, ತುಂಬ ಚೆನ್ನಾಗಿತ್ತು ಇಲ್ಲಿ.
ಏನ್ ಮಾಡಮ್ಮ, ಪುಡೆ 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 ಅಂದ್ರೆ ಹ್ಞೂ, ದಮಣಂದೆ ಕೊಡ್ತೀನಿ ಬಿಡು ನಾನು. ದಮಣಂದೆ ನಾನು ಎತ್ಕೊಂಡೋಗಿಲ್ಲ ಕಂತೆ.
ನಂದಿ ಬೆಟ್ಟದಲ್ಲಿ ವ್ಯೂ ಅಂತೂ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ನಾವು ವ್ಯೂ ಪಾಯಿಂಟ್ ಹತ್ರ ಮಾತ್ರ ಹೋಗಿದ್ದು, ಇನ್ನೂ ಡೌನೆಲ್ಲ ಹೋದರೆ ಇನ್ನೂ ಚೆನ್ನಾಗಿರಿದೆಯಂತೆ. ಬಟ್ ನಾವು ಅಂದ್ಕೊಂಡ್ವಿ ನೆಕ್ಸ್ಟ್ ಟೈಮ್ ಬೆಳಗ್ಗೆನೇ ಬೇಗ ಬಂದಾಗ ಹೋಗೋಣ, ಇನ್ನೊಂದು ಸತಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಅರ್ಲಿ ಮಾರ್ನಿಂಗ್ ಹೋಗೋಣ ಅಂತ. ಆ ಟೈಮಲ್ಲಿ ನೋಡಿದ್ರಾಯ್ತು ಅಂತ ಒಂದೇ ಕಡೆ ಹೋದ್ವಿ, ಪಾಪು ಎಲ್ಲ ಇರೋದ್ರಿಂದ. ಆ್ಯಂಡ್ ಇಲ್ಲೇ ಒಂದಷ್ಟು ಫೋಟೋಸ್ ತಗೊಂಡ್ವಿ, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಆ್ಯಂಡ್ ತುಂಬ ಚೆನ್ನಾಗಿತ್ತು ನಂದಿ ಬೆಟ್ಟ ಅಂತೂ. ಆ್ಯಂಡ್ ಅಲ್ಲಿಂದ ನಾವು ನೆಕ್ಸ್ಟ್ ಹೊರಟಿದ್ದು ಚಿಕ್ಕಬಳ್ಳಾಪುರದಲ್ಲಿರೋ ಈಶಾ ಟೆಂಪಲ್ಗೆ. ಸೊ ಈಶಾ ಅಂದರೆ ನನಗೆ ಸಖತ್ ಇಷ್ಟ. ಸೊ ಈಶಾ ಟೆಂಪಲ್ಗೆ ಹೋಗಿದ್ವಿ, ಒಂಥರ ಮೈಂಡ್ ಫ್ರೀ ಅನಿಸುತ್ತೆ ಈಶಾ ಟೆಂಪಲ್ಗೆ ಹೋದರೆ.
ಅಲ್ಲಿದೆ ಅಂತೆ.
ಆ್ಯಂಡ್ ಇನ್ನೂ ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಾನೇ ಇದೆ. ನಾವು ಹೋದಾಗ ಮಧ್ಯಾಹ್ನ ಆಗಿತ್ತು. ಆ್ಯಂಡ್ ಇಲ್ಲಿಬ್ಬರು ಫಾರಿನರ್ಸ್ ನೋಡಿ ಸ್ಯಾರಿ ಹಾಕಿದ್ದಾರೆ. ನಮ್ಮ ಕಲ್ಚರ್ನ ನಾವು ಬಿಟ್ಟು ಬೇರೆ ಡ್ರೆಸ್ಗಳು ಹಾಕ್ತೀವಿ. ಸೊ ಅವ್ರುಗಳು ನೋಡಿ ಸ್ಯಾರಿ ಹಾಕ್ಕೊಂಡು ಅವ್ರು ಈಶಾ ಟೆಂಪಲ್ಗೆ ಬಂದಿದ್ದರು. ಆ್ಯಂಡ್ ಇಲ್ಲೂ ಅಷ್ಟೇ ಚೆನ್ನಾಗಿತ್ತು ಪೂಜೆ. ಅಲ್ಲಿ ಕೆಳಗಡೆ ಇಲ್ಲಿ ನಾಗಭೈರವಿ ಅದು ಯಾವುದೂ ಇಲ್ಲ. ಆ್ಯಂಡ್ ಅಲ್ಲಿ ನಮಗೆ ಕೊಯಂಬತ್ತೂರಲ್ಲಿ ಇನ್ನೂ ಚೆನ್ನಾಗಿದೆ. ಸೊ ಅಲ್ಲಿಗಿಂತ ಇದು ಪರವಾಗಿಲ್ಲ, ನೋಡ್ಬೋದು. ಈಶಾ ಸ್ಟ್ಯಾಚ್ಯೂ ಇದೆ, ಅದು ಬಿಟ್ಟರೆ ಮುಂದೆ ಒಂದು ಟೆಂಪಲ್ ಇದೆ ಅಷ್ಟೇ. ಸೊ ಈಶಾ ಟೆಂಪಲ್ಗೆ ಹೋಗಿದ್ವಿ, ಎಲ್ಲ ನೋಡಿದ್ವಿ, ಒಂದಷ್ಟು ಅಲ್ಲೂ ಫೋಟೋಸ್ ತಗೊಂಡ್ವಿ. ಈಶಾನೂ ಅಷ್ಟೇ ತುಂಬ ಚೆನ್ನಾಗಿತ್ತು, ಮನಸ್ಸಿಗೆ ನೆಮ್ಮದಿ ಅನಿಸುತ್ತೆ ಈಶಾ ಟೆಂಪಲ್ಗೆ ಹೋದರೆ ನನಗೆ ಮೇಯ್ನಾಗಿ. ಸೊ ಅಲ್ಲೊಂದಷ್ಟು ಫೋಟೋಸ್ ತಗೊಂಡ್ವಿ, ಫ್ಯಾಮಿಲಿ ಫೋಟೋಸ್.
ಎಲ್ಲಿಗೆ? ಇಲ್ಲೇ ಇರೋಣ, ಹೋಗೋಣ. ಇಲ್ಲ ನೋಡು, ಇಲ್ಲೇ ಇರ್ತೀಯಾ ಬರ್ತೀಯಾ? ಹಾ, ಬರ್ತೀಯಾ? ಏನ್ ನೋಡ್ದೆ ನೀನು? ಶಿವಮಾಮಿ ನೋಡ್ದ್ಯಾ?
ಸೊ ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ನಮ್ಮ ಈಶಾ ಆ್ಯಂಡ್ ನಂದಿ ಬೆಟ್ಟ ವೀಡಿಯೋಸ್ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.
It's alright. It's alright.